ಸ್ನೇಹಿತರೆ, ಎಲ್ರಿಗೂ ನನ್ನ ನಮಸ್ಕಾರ. ನನ್ನ ಮಾತು ನಿಮ್ಮ ಜೊತೆಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತಿಸ್ತಾ, ನಾನು ಇವತ್ತು ಸಂಗ್ರಹಿಸಿದ ಒಂದು ಕವನವನ್ನ ನಿಮ್ಮೊಂದಿಗೆ ಹಂಚಿಕೊಳ್ಳಲಿದ್ದೇನೆ. ಅದರ ಶೀರ್ಷಿಕೆ ಗಂಡಸರೆಂದರೆ ತುಂಬಾ ಕೆಟ್ಟವರು. ಗಂಡಸರೇ ಹಾಗೆ, ಅವರು ಕೆಟ್ಟವರು. ತಂದೆಯಾಗಿದ್ದರೆ ದೇವರು, ತಮ್ಮನಾಗಿದ್ದರೆ ಬಲ, ಅಣ್ಣನಾಗಿದ್ದರೆ ಧೈರ್ಯ, ಮಗನಾಗಿದ್ದರೆ ನಂಬಿಕೆ, ಗಂಡನಾಗಿದ್ದರೆ ಒಲವು, ಪ್ರಿಯಕರನಾಗಿದ್ದರೆ ಅವನೇ ಬದುಕು. ಗಂಡಸರೇ ಹಾಗೆ, ಅವರು ತುಂಬಾ ಕೆಟ್ಟವರು. ಗಂಡಸರೇ ಹಾಗೆ, ಆ ಕುರುಡ ತಲೆ ಎತ್ತಿ ನೋಡಿದರೂ ಅವನು ನಿನ್ನೆದುರು ಕಾಮುಕ. ಸಹಾಯಕ್ಕೆ ಮುಂದಾದರೆ ಚಪಲ ಬುದ್ಧಿಯವನು, ಇಲ್ಲವೇ ಅವನು ರಸಿಕ. ಇನ್ನೂ ಸ್ವಲ್ಪ ಕಪ್ಪಾಗಿ ಕಂಡರಂತೂ ದೇಶದ್ರೋಹಿಯೇ. ಹೌದು, ಸ್ವಲ್ಪ ಗಂಡಸರೇ ಹಾಗೆ, ಗಂಡಸರೆಂದರೆ ತುಂಬಾ ಕೆಟ್ಟವರು. ಗಂಡಸರೇ ಹಾಗೆ, ಅಳದವರು, ಆಳವಾದ ದುಃಖ ಎದೆಯುಬ್ಬಿಸಿ ಒಳಗಿಟ್ಟುಕೊಂಡವರು, ಶಿಲ್ಪವಾದರೂ ಕಣ್ಣಿಗೆ ಕಲ್ಲಾದವರು, ಕಬ್ಬು ಇಲ್ಲದೆ ದುಡಿದು ಬೆಲ್ಲವಾದರು. ತಪ್ಪೇನಿಲ್ಲ, ಗಂಡಸರು ಕೆಟ್ಟ ಹಣ್ಣುಗಳೇ, ಆದರೆ ಹಣ್ಣಿನ ಗಿಡವೇ ಕೆಟ್ಟದ್ದಲ್ಲ. ಗಂಡಸರೇ ಹಾಗೆ, ಅವರು ತುಂಬಾ ಕೆಟ್ಟವರು. ಗಂಡಸರೇ ಹಾಗೆ, ಜಗದಗಲ ನೋವನ್ನು ನಗುವಲ್ಲಿ ಮುಚ್ಚಿದವರು, ಯಾರನ್ನು ಮೆಚ್ಚಿಸದೆ ಮನೆಗಾಗಿ ಮಾರುವೇಷ ತೊಟ್ಟು ಬಜಾರಿನಲ್ಲಿ ನಗು ಮಾರುವ ಗಂಡಸರೇ ಹಾಗೆ, ಅವರು ತುಂಬಾ ಕೆಟ್ಟವರು. ಧನ್ಯವಾದಗಳು.